ಮನೆಯಲ್ಲಿ ಬಡತನ ಬರಲು ಮುಖ್ಯವಾದ ಈ ಇಪ್ಪತ್ತು ಕಾರಣಗಳನ್ನು ತಿಳಿದುಕೊಳ್ಳಿ, ಇಲ್ಲಾಂದರೆ ಮತ್ತೆ ಪಶ್ಚಾತ್ತಾಪ ಪಡುತ್ತೀರಾ. ಅಡುಗೆ ಮನೆ ಹತ್ತಿರ ಮೂತ್ರ ಮಾಡುವುದು. ನಿಮ್ಮ ಹಲ್ಲನ್ನು ನೀವೇ ಕಚ್ಚುವುದು. ಯಾವಾಗಲೂ ಬೇರೆಯವರ ಹತ್ತಿರ ಏನಾದರೂ ತೆಗೆದುಕೊಳ್ಳುವುದು. ಪ್ರತಿ ಸಲ ಹಾಗೆ ಮಾಡಿದರೂ ಕೂಡ ಮನೆಯಲ್ಲಿ ದಾರಿದ್ರ್ಯವು ಹಾಗೂ ಬಡತನವು ಬರುತ್ತದೆ. ಸ್ನಾನ ಮಾಡದೆ ಹಾಗೆ ಇರುವುದು. ಕೊಳಕು ಮತ್ತು ಹರಿದ ವಸ್ತ್ರ ಧರಿಸುವುದು. ಹೊತ್ತು ಮುಳುಗಿದ ಮೇಲೆ ಮನೆಯನ್ನು ಕತ್ತಲಾಗಿ ಇಡುವುದು. ಮನೆಯಲ್ಲಿ ದೇವರ ದೀಪ ಹಚ್ಚದೇ ಇರುವುದು. ಮುರಿದ ಬಾಚಣಿಗೆಯಿಂದ ತಲೆಯನ್ನು ಬಾಚುವುದು. ಮನೆಯ ಮುಂದೆ ಚಪ್ಪಲಿ ಬೋರಲು ಹಾಕಿ ಹಾಗೆಯೇ ಬಿಡುವುದು. ಯಾವಾಗಲೂ ಮನೆಯಲ್ಲಿ ಜಗಳ ಮಾಡುವುದು. ದೇವರಿಗೆ ಪೂಜೆ ಮಾಡದೆ ಇರುವುದು. ಕುಡಿಯುವ ನೀರನ್ನು ರಾತ್ರಿ ಹೊತ್ತು ಮುಚ್ಚದೆ ಇಡುವುದು. ಸೂರ್ಯೋದಯ ಆದ ಮೇಲೆ ನಿದ್ರೆ ಮಾಡುವುದು. ಬಾತ್ರೂಮ್ ಬಾಗಿಲನ್ನು ತೆಗೆದಿಡುವುದು. ಕಾಲು ಮೇಲೆ ಕಾಲು ಹಾಕಿ ಕೂತು ಕಾಲು ಅಲುಗಾಡಿಸುವುದು. ಮನೆಗೆ ಬಂಧುಗಳು ಬರುತ್ತಿದ್ದಾರೆ ಎಂದು ತಿಳಿದರೆ ಬೇಸರ ಮಾಡಿಕೊಳ್ಳುವುದು. ಮಂಗಳವಾರ ಮತ್ತು ಶುಕ್ರವಾರ ಕಣ್ಣೀರು ಹಾಕುವುದು. ಮನೆಯಲ್ಲಿ ಯಾವಾಗಲೂ ಪಾತ್ರೆಗಳನ್ನು ಶಬ್ದ ಮಾಡುವುದು. ಸಂಜೆ ಹೊತ್ತು ಮೊಸರು, ಉಪ್ಪು, ಹುಣಸೆ ಹಣ್ಣು ಇವುಗಳನ್ನು ಬೇರೆಯವರಿಗೆ ಕೊಡುವುದು. ಸದಾಕಾಲ ಮನೆಯಲ್ಲಿ ಅಳುತ್ತಾ ಕೂರುವುದು. ನಾನಿವತ್ತು ತಿಳಿಸಿಕೊಟ್ಟ ಇಪ್ಪತ್ತು ಕಾರಣಗಳು ಕೂಡ ಬಡತನ ಬರಲು ಕಾರಣವಾಗುತ್ತದೆ. ತಪ್ಪದೆ ಈ ಒಂದು ತಪ್ಪುಗಳನ್ನು ಮಾಡದೆ ಇರುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಅಂತ ಅನ್ನಿಸಿದರೆ ಖಂಡಿತವೂ ಒಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.